31 ಜಿಲ್ಲೆ, 230 ತಾಲೂಕು, 27,290 ಹಳ್ಳಿಗಳು, 8 ಜ್ಞಾನಪೀಠ ಪ್ರಶಸ್ತಿ, 14 ರಾಜಮನೆತನಗಳು ಆಳಿರುವಂತಹ, ಕೇಳಿದೊಡನೆಯೇ ಅರ್ಥ ಆಗುವಂತಹ ಭಾಷೆ ಇರುವ ಸಮಸ್ತ ಕರುನಾಡಿನ ಕುಲಕೋಟಿಗೂ ಈ ನಿಮ್ಮ ಮು ಪ್ಲಸ್ ಕೇಶ ಮುಖೇಶ ಮಾಡುವಂತ ಸಾವಿರ ಪ್ರಣಾಮಗಳು. ನಮ್ ಜನ ಮೊದಲೆಲ್ಲ ಯಾವುದೇ ವೀಕೆಂಡ್ ಆಗಿರ್ಬೋದು, 2-3 ದಿನ ರಜಾ ಸಿಕ್ಕಿದ್ರೆ ಎಲ್ಗ್ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ರು. ದಾಂಡೇಲಿ ರಿವರ್ ರಾಫ್ಟಿಂಗು, ಮುಳ್ಳಯ್ಯನಗಿರಿಲಿ ಟ್ರಕ್ಕಿಂಗು, ಋಷಿಕೇಶಲ್ಲಿ ಬಂಗಿ ಜಂಪಿಂಗು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲಲ್ಲಿ ವಾಲ್ ಕ್ಲೈಂಬಿಂಗು, ಬರ್ಕೊಳೆ VVS ಅಲ್ಲಿ ರಿವರ್ ಬ್ಯಾಕ್ ವಾಟರ್ ಗೇಮ್ಸ್ ಗಳನ್ನ ಆಡ್ತಾ ಚಿಕ್ಕಮಗಳೂರು, ಮಡಿಕೇರಿ, ಸಕಲೇಶ್ಪುರ ಇಲ್ಲೆಲ್ಲ ಕಡೆ ಪರಿಸರನ ಎಂಜಾಯ್ ಮಾಡ್ತಾ ಯಾವುದೇ ಭಯ ಇಲ್ದಲೆ ಧರ್ಮಸ್ಥಳ, ಕುಕ್ಕೆ, ಘಾಟಿ, ನಂಜನಗೂಡು, ಶ್ರೀರಂಗಪಟ್ಟಣ, ಸೌದತ್ತಿ ಯಲ್ಲಮ್ಮ ಇದೆಲ್ಲ ಕಡೆ ಭಯ ಇಲ್ದಲೆ ನಿರ್ಭಯವಾಗಿ ಅಲ್ಲಿ ಸಿಗುವಂತ ಪ್ರಸಾದನ ತಿಂತ ಕೆಮ್ಮು, ನೆಗಡಿ, ಜ್ವರ ಇದೆಲ್ಲ ಏನೇ ಬಂದ್ರೂ ಪರವಾಗಿಲ್ಲ ಅಂತ ಮಂಗಳೂರು, ಮೂಡ್ಬಿದ್ರೆ, ಪಡುಬಿದ್ರೆ, ಗೋಕರ್ಣ, ಗೋವಾ ಇಲ್ಲೆಲ್ಲ ಕಡೆ ಬೀಚಲ್ಲಿ ಎಂಜಾಯ್ ಮಾಡ್ತಾ ನಮ್ಮ ಮೈಂಡಲ್ಲಿರುವಂತ ಸ್ಟ್ರೆಸ್ನ ಕಮ್ಮಿ ಮಾಡಿ ಪೀಸ್ಫುಲ್ ಆಗಿ ಎಂಜಾಯ್ ಮಾಡ್ತಾ ಇದ್ವಿ. ಎಲ್ಲಿವರೆಗೂ ಅಂದ್ರೆ ನಮ್ಮ ಪ್ರಧಾನ ಮಂತ್ರಿ ಮೋದಿ 21 ಮಾರ್ಚ್ ಒಂದು ಹೇಳಿಕೆ ಕೊಡ್ತಾರೆ, ಸ್ಟೇ ಸೇಫ್ ಸ್ಟೇ ಹೋಮ್, ಮನೆ ಬಿಟ್ಟು ಯಾರು ಈಚೆ ಬರಬೇಡಿ, ಮನೆ ಮುಂದೆ ಒಂದು ಲಕ್ಷ್ಮಣ ಗೆರೆ ಹಾಕೊಂಡು ಮನೇಲೇ ಇರಿ ಅಂತ. ಸೊ ಆಗ ಗೊತ್ತಾಯ್ತು ಭಾರತಕ್ಕೆ ಕಣ್ಣಿಗೆ ಕಾಣದಲ್ಲಿರುವಂತಹ ಒಂದು ವೈರಸ್ ಬಂದು ಸಾಕಷ್ಟು ಜನರಿಗೆ ಹಾನಿ ಮಾಡಿದೆ ಅಂತ. ಚೀನಾದಲ್ಲಿ ಹುಟ್ಟಿದಂತ ಈ ವೈರಸ್ ಜಗತ್ತಿನಾದ್ಯಂತ ಸಾಕಷ್ಟು ದೇಶಗಳಲ್ಲಿ ಸಾವು ನೋವನ್ನು ಉಂಟು ಮಾಡಿದೆ. ಅದೇ ರೀತಿ ಸಾಕಷ್ಟು ದೇಶಗಳ ಆರ್ಥಿಕ ಪರಿಸ್ಥಿತಿ ಕೂಡ ಕುಸಿತಗೊಂಡಿದೆ. ಅದೇನೋ ಹೇಳ್ತಾರಲ್ಲ, we suffer more in imaginary than in reality ಅನ್ನೋ ಹಾಗೆ ಕೆಮ್ಮು, ನೆಗಡಿ, ಜ್ವರ ಯಾರನ್ನ ಮಾತಾಡ್ಸೋಕು ಭಯ ಬೀಳುವಂತ ನಮ್ಮ ಜನ ಹೊರಗಡೆನೆ ಬರ್ದಲೆ ಮನೇಲೆ ಕೂತು ಲಾಕ್ ಡೌನ್ ಆಗಿರ್ತಾರೆ. ಈ ಲಾಕ್ ಡೌನ್ ಅಲ್ಲಿ ಸಾಕಷ್ಟು ಕ್ಷೇತ್ರಗಳು, I mean education ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಶಾಪಿಂಗ್ ಇದೆಲ್ಲ ಆನ್ಲೈನ್ ಆಗಿರುತ್ತೆ. ಅದೇ ರೀತಿ ಮನೆಯಲ್ಲಿ ಫ್ಯಾಮಿಲಿ ಪಾರ್ಟಿನ ಮಾಡ್ಕೊಳ್ತಾ ಮನೆ ಮುಂದೆ ಇರುವಂತಹ ಲಾನ್ ಅನ್ನೇ ಪಾರ್ಕ್ ಏರಿಯಾ ಆಗಿ ಮಾಡ್ಕೊಂಡು ಅಲ್ಲೇ ವಾಯು ವಿಹಾರ ಮಾಡ್ತಾ ಇರ್ತಾರೆ. ನಮ್ಮ ಜನರಿಗೆ ಒಂದೇ ಒಂದು ಕೊರಗಿರೋದು ಅಂತ ಹೇಳಿದ್ರೆ, ಎಲ್ಲೂ ನಾನು ಹೊರಗಡೆ ಹೋಗಕ್ ಆಗ್ತಿಲ್ಲ, ಎಲ್ಲೂ ನಾನು ಟ್ರಾವೆಲ್ ಮಾಡಕ್ ಆಗ್ತಿಲ್ಲ ಅಂತ. ಯಾವುದೇ ಸಮಸ್ಯೆ ಆಗಿರ್ಬೋದು, ಅದಕ್ಕೆ ಪರಿಹಾರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಜನ ಕೂಡ ಈ ಕಾಲದಲ್ಲಿ ಇರುವಂತಹ ಒಂದು ವೈರಸ್ಗೆ ಫಾರ್ಮುಲಾ ಕಂಡುಹಿಡ್ಕೊಂಡ್ರು. ಅದೇನಂತ ಹೇಳಿದ್ರೆ SMS. ಏನಂತ ಕೇಳ್ತೀರಾ? Social distance, mask and sanitize. So ನೀವೆಲ್ಲೇ ಹೊರಗಡೆ ಹೋಗಿರ್ಬೋದು, ಯಾರನ್ನೇ ಮಾತಾಡಿಸ್ತೀರಾ ಅಂತ ಹೇಳಿದ್ರೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾಸ್ಕ್ ಹಾಕೊಂಡಿದ್ರೆ, ಆಗಾಗ ಹ್ಯಾಂಡ್ ಸ್ಯಾನಿಟೈಸ್ ಮಾಡ್ತಾ ಇದ್ರೆ ಈ ಕರೋನಾ ವೈರಸ್ ಬರೋದಿಲ್ಲ ಅಂತ ದೃಢ ಆಯ್ತು. ಸೊ ಹಾಗಾಗಿ ಎಲ್ಲಾ ಕಡೆ ಮಠ, ಮಂದಿರ, ಮಸೀದ್, ಚರ್ಚ್, ಎಲ್ಲ ಟೂರಿಸ್ಟ್ ಪ್ಲೇಸಸ್ಗಳು, ಹೋಟೆಲ್, ರೆಸಾರ್ಟ್ ಎಲ್ಲ ಕಡೆ ಈ SMS ಫಾರ್ಮುಲಾನ ಅಪ್ಲೈ ಮಾಡಿ ನಮ್ಮ ಜನ ನಿರ್ಭಯವಾಗಿ ಈಗ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. Dear friends, all together put together ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಕರೋನಾಗೇನೋ ವ್ಯಾಕ್ಸಿನ್ ಬಂದಾಗಿದೆ, ಆದ್ರೆ ಜಗತ್ತಿನಾದ್ಯಂತ ಕರೋನಾದ ಸೆಕೆಂಡ್ ಸ್ಟೇಜ್ ಸ್ಟಾರ್ಟ್ ಆಗಿದೆ. ಬೀದಿಲೋಗೋ ಮಾರಿನ ಮನೆ ಕರ್ಕೊಂಡ್ಬಂದು ಮನೆಯವ್ರನ್ನೆಲ್ಲ ಕಷ್ಟಕ್ಕೆ ದೂಡ್ಬೇಡಿ ಅಂತ ಹೇಳ್ತಾ, ಎಲ್ಲೇ ಇರಿ, ಹೇಗೆ ಇರಿ, ಎಲ್ಲಾದ್ರೂ ಹೋಗಿ SMS ಫಾರ್ಮುಲಾನ ನಿಮ್ಮ ಲೈಫ್ ಸ್ಟೈಲ್ ನಲ್ಲಿ ಅಳವಡಿಸ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಜೀವ ಇದ್ರೆ ತಾನೇ ಜೀವನ. ಈಗ ನನ್ನ ಕ್ವಶನ್ ಏನಂತ ಹೇಳಿದ್ರೆ, ಅನ್ಲಾಕ್ ಆದ್ಮೇಲೆ ನೀವು ಹೋದಂತಹ ಫಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು? ವಾಟ್ಸಪ್ ಮಾಡಿ 9916983983. ಕೇಳ್ತಾ ಇರಿ, ಕೇಳಿಸ್ತಾ ಇರಿ, ಹಾಗೆ ವೀಕ್ಷಿಸ್ತಾ ಇರಿ Radio Mirchi 98.3 FM. ಸಖತ್ ಹಾಟ್ ಮಗ.